ಈ ಬ್ರೀಡ್ನ ರೀಸೆಂಟಾಗಿ ಕನ್ನಡ ಆಕ್ಟರ್ ದರ್ಶನ್ ಸರ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರು. ಇದೊಂಥರ ನಾಟಿ ಕೋಳಿ ಥರ, ಬೆಳಗ್ಗೆ ಆಚೆ ಬಿಟ್ಟರೆ ಸಾಯಂಕಾಲ ಎಲ್ಲ ಮೇಯ್ಕೊಂಡು ಆರಾಮಾಗಿ ಶೆಡ್ ಒಳಗೆ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಇದು ತಿಂದಿದ ಮೇಲೆ ಇದು ಮತ್ತೆ ನಮ್ಗೆ ಈ ಥರ ಸಿಗುತ್ತೆ ಅನ್ನೋ ಡೌಟು. ಸೊ ಪ್ರೀ ಸ್ಟಾರ್ಟರ್ ಮತ್ತು ಸ್ಟಾರ್ಟರ್ನ ನಾವು ಒಂದು ಪರ್ಟಿಕ್ಯುಲರ್ ಟೈಮು ಮರಿಗಳಿಗೆ ಕೊಟ್ಟೇ ಕೊಡ್ತೀವಿ. ಅಜೋಲಾ ಬಂದು one of the organic feed and ಮತ್ತು ಹೆವಿ ಪ್ರೋಟೀನ್ ಇರೋ ಒಂದು ಫೀಡ್ ಅಜೋಲಾ. ಈ ಬ್ರೀಡ್ ಬಂದು ಬ್ರಹ್ಮ ಅಂತ. ಬ್ರಹ್ಮದಲ್ಲಿ ತ್ರೀ ಟೈಪ್ಸ್ ಇದೆ. ಒಂದು ಬಂದು ಕೊಲಂಬಿಯನ್, ನೀವು ನೋಡ್ತಾ ಇದ್ರಲ್ಲ ಇದು ಕೊಲಂಬಿಯನು, ಇದು ಬಫು, ಓಕೆ, ಇದು ಬಂದು ಕುಕ್ಕು. ಸೊ ತ್ರೀ ಟೈಪ್ಸ್ ಇದೆ ಬ್ರಹ್ಮದಲ್ಲಿ. ಇದು ಆ್ಯಕ್ಚುಲಿ ಫಾರಿನ್ ಬ್ರೀಡ್ಸು. ನೀವು ನಾನು ಹೇಳಿದ್ನಲ್ಲ ಆವಾಗಲೇ, ಆ್ಯಕ್ಚುಲಿ ಫಾರಿನಲ್ಲಿ ಕ್ರಿಸ್ಮಸ್ ಟೈಮಲ್ಲೋ ಇಲ್ಲ ಈಸ್ಟರ್ ಟೈಮಲ್ಲೋ ನಿಮಗೆ ಇದಕ್ಕೆ ಒಂಥರ ಸ್ಪೆಷಲಾಗಿ ಅವರು ಕುಕ್ ಮಾಡ್ಕೊಂಡು ತಿಂತಾರಲ್ಲ, ಒಂದು ತಂದೂರಿ, ನಾವು ಇಲ್ಲಿ ಇಲ್ಲಿ ಹೆಂಗೆ ಬಾಯ್ಲರ್ ತಂದೂರಿ ಮಾಡ್ತೀವಿ ಆ ಥರ ಇದನ್ನು ಬ್ರಹ್ಮದಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಇಂಡಿಯನ್ಸಲ್ಲಿ ಇಂಡಿಯನ್ಸ್ ಇದನ್ನು ಫ್ಯಾನ್ಸಿಯಾಗಿ ಯೂಸ್ ಮಾಡ್ತಾರೆ. ಮೀನ್ಸ್ ದೊಡ್ಡ ದೊಡ್ಡ ತೋಟಕ್ಕೆ ಮತ್ತು ಅವ್ರದ್ದು ಆಗಿರೋ ಒಂದು ಗಾರ್ಡನ್ಸ್ಗೆ. ಮತ್ತು ಈ ಬ್ರೀಡ್ನ ರೀಸೆಂಟಾಗಿ ಕನ್ನಡ ಆ್ಯಕ್ಟರ್ ದರ್ಶನ್ ಸರ್ ಅವರು ಕಾಂಟ್ಯಾಕ್ಟ್ ಮಾಡಿದರು. ಸೊ ಅವ್ರಿಗೆ ಈ ಬ್ರೀಡು ಒಂದು ತ್ರೀ ಪೇರ್ಸ್ ಕೊಟ್ಟಿದ್ದೀವಿ ನಮ್ಮ ನಮ್ಮ ಫಾರಮಿಂದನೇ, ನಮ್ಮ ಕಡೆಯಿಂದನೇ ಅವರೇ ಕೇಳಿದ್ರು, ಕೊಟ್ಟಿದ್ದೀವಿ ನಾವು. ಸೊ ಅವರು ತುಂಬ ಹ್ಯಾಪಿ ಆಗ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಅವರು ನಮಗೆ ಸ್ವಲ್ಪ ಸಜೆಷನ್ಸ್ ಕಮೆಂಟ್ಸ್ ಹೇಳಿದ್ರು. ಸೊ ಅವ್ರು ನಮ್ಗೆ ಇನ್ನೂ ಸ್ವಲ್ಪ ಎಂಕರೇಜ್ ಆಯಿತು. ಮತ್ತು ಈ ಥರ ಬ್ರೀಡ್ಸು ಸ್ವಲ್ಪ ಕರ್ನಾಟಕದಲ್ಲಿ ಕಮ್ಮಿ ಐತೆ, ಬಟ್ ನಮ್ಮ ಹತ್ರ ಇದೆ ಅಂತ ಗೊತ್ತಿರೋರು ಎಲ್ಲರೂ ಬಂದು ಈ ಬ್ರೀಡ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ ಇದು ಹಂಗೆ ನಮ್ಮದು ಮಾಮೂಲಿ ಕುಸ್ತಿ ಕೋಳಿ ಥರ ಒಂದಕ್ಕೊಂದು ಜಗಳ ಆಡ್ತಾ ಇರ್ತದೆ. ಸೊ ನಾವು ಮರಿಯಿಂದನೇ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಸ್ವಲ್ಪ ಇಲ್ಲಿ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರುತ್ತೆ. ಇದಕ್ಕೆ ಅಂತ ಫೀಡ್ ನೋಡಿದಾಗ ಇದು ಫಾರಿನ್ ಬ್ರೀಡ್ಸು ಫೀಡ್ಸು ಅಂತೇಳಿ ಎಲ್ಲರೂ ತಲೆ ಕೆಡಿಸ್ಕೋತಾರೆ. ನೀವೇನಿಲ್ಲ, ನಾಟಿ ಕೋಳಿ ಏನು ತಿನ್ನುತ್ತೋ ಅದ್ರ ಪ್ಯಾರಲರ್ ಆಗಿ ಇದು ತಿನ್ನುತ್ತೆ. ನೀವು ಆಚೆ ಎಲ್ಲೇ ಬಿಡ್ರಿ, ಪ್ಲಾಂಟ್ಸ್ ಆಗಲಿ, ಕಾನ್ಸಂಟ್ರೇಟ್ ಫೀಡ್ ಆಗಲಿ, ರಾಗಿ, ಗೋಧಿ, ಭತ್ತ, ಜೋಳ ಏನು ಹಾಕಿದ್ರು ಇದು ತಿನ್ನುತ್ತೆ. ಇದು ಯೂಸ್ ಆಫ್ ಫ್ರೆಂಡ್ಲಿನೇ ನಮಗೆ. ಇದೊಂಥರ ನಾಟಿ ಕೋಳಿ ಥರ, ಬೆಳಗ್ಗೆ ಆಚೆ ಬಿಟ್ಟರೆ ಸಾಯಂಕಾಲ ಎಲ್ಲ ಮೇಯ್ಕೊಂಡು ಆರಾಮಾಗಿ ಶೆಡ್ ಒಳಗೆ ಬರುತ್ತೆ. ಇದು ಇಷ್ಟು ಪ್ರೈಸ್ ಕೊಟ್ಬಿಟ್ಟು ಯಾರೂ ತಿನ್ನಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಇವಾಗ ಚಿಕನ್ ಪ್ರೈಸ್ ನಮಗೆ ಮಾಮೂಲಿ one eighty rupees per K G broiler ಸಿಕ್ಬಿಡುತ್ತೆ. ಬಟ್ ಇದು ಬರ್ಡ್ ಪರ್ಚೇಸ್ ಮಾಡ್ಬೇಕಂದ್ರೆ ಸ್ವಲ್ಪ costly, but look wise fancy wise ನಮ್ಮ ಇಂಡಿಯನ್ಸ್ ಬಂದು ಇದನ್ನ ಫ್ಯಾನ್ಸಿ ವೈಸಿಗೆ ಯೂಸ್ ಮಾಡ್ತಾರೆ. ಬಟ್ ಆ ಫಾರಿನರ್ಸಲ್ಲಿ ಇದನ್ನ ಎಸ್ಪೆಷಲಿ ಮೀಟ್ ಪರ್ಪಸ್, ಅವ್ರದ್ದು ಎರಡೇ ಸ್ಪೆಷಲ್, ಒಂದು ಟರ್ಕಿ, ಒಂದು ಬ್ರಹ್ಮ. ಅದರಲ್ಲಿ ಬ್ರಹ್ಮ ಬ್ರೀಡು ನಾವಿಲ್ಲಿ ಫ್ಯಾನ್ಸಿ ಪರ್ಪಸ್ ಯೂಸ್ ಮಾಡ್ತೀವಿ. ಇದ್ರಲ್ಲಿ ನೋಡಿದ್ರೆ ಎಲ್ಲ ಕಡೆ ಫೆದರ್ಸ್ ಇರುತ್ತೆ, ಲೆಗ್ಸ್ ಆಗಲಿ ನೋಡಿ, ಇದಕ್ಕೆ ನೋಡಿ, ಇದೆಲ್ಲ ಬಫ್ ಹೆಂಗಿರುತ್ತೆ ನೋಡಿ, ಫುಲ್ ಇದರಲ್ಲಿ ಈಚ್ ಅಂಡ್ ಎವ್ರಿಥಿಂಗು. ಮತ್ತು ಇದ್ರದ್ದು ಶೇಪು, ಮತ್ತು ಇದ್ರದ್ದು ನೋಡಿ, ಇದು ಕುಕ್ಕು ಅಂತೀವಿ. ಸೊ ಇದ್ರಲ್ಲಿ ತ್ರೀ ಬ್ರೀಡ್ಸ್ ಇದೆ, ಅದು ಕುಕ್ಕು, ಬ್ರಹ್ಮ ಆ್ಯಂಡ್ ಬಫ್. ಇದು ಬ್ರಹ್ಮ ನೀವು ನೋಡಿದ್ರಲ್ಲ, ಅದ್ರದ್ದು ಬಫ್ದು ಫೀಮೇಲ್. ಇದು ಸೇಮ್ ಅದು ಹೆಂಗಿದೆಯೋ ಅದೇ ಥರ ಇರ್ತದೆ. ಫುಲ್ ಬಾಡಿ ಫುಲ್ ಹೇರ್ಸ್ ಇರ್ತದೆ. ಮತ್ತು ಮೇಲ್ಗೂ ಫೀಮೇಲ್ಗೂ ನಿಮ್ಗೆ ಗೊತ್ತಿರುತ್ತಲ್ಲ ಮಾಮೂಲಿ, ಇದು ಇದ್ರಲ್ಲಿ ನೋಡಿ ಡೆಫಿನಿಷೇಟ್ ಮಾಡ್ಕೋಬೋದು. ಬಟ್ ಬಾಡಿ ಸೈಜ್ ಇದು ನಿಮಗೆ two to three and half K ಜಿಸ್ವರೆಗೂ body ಬರುತ್ತೆ ಇದು. ಬಟ್ ಕೊಲಂಬಿಯಾ ಮಾತ್ರ ಕಲರಲ್ಲಿ ಹೇಳ್ತೀವಿ. ಮತ್ತು ಬೇರೆ ಇದರಲ್ಲಿ ಬಫ್ ಅನ್ನೋದ್ರಲ್ಲಿ ಬಾಡಿ ಫುಲ್ಲು ಹೇರ್ಸ್ ಬಂದರೆ ಅದು ಬಫ್ ಅಂತೀವಿ. ಮತ್ತು ಪರ್ಟಿಕ್ಯುಲರ್ ಶೇಪಿಂದ ಅದನ್ನು ಕುಕ್ಕು ಅಂತೀವಿ.
ನಮ್ಮ ಹತ್ರ ಬ್ರಹ್ಮದು ಎಗ್ಸು ಸಿಗುತ್ತೆ, ಮತ್ತೆ ಇದ್ರದ್ದು ಒನ್ ಡೇ ಚಿಕ್ಸು ಸಿಗುತ್ತೆ, ಒನ್ ಮಂತ್ ಹೋಲ್ಡು ಸಿಗುತ್ತೆ, ಮತ್ತೆ ಅಡಲ್ಟು ಸಿಗುತ್ತೆ. ಆ, ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ಸ್ ಐತೆ. ಪ್ರೈಸಸ್ಸು ನೀವು ನಮ್ಗೆ ಕಾಲ್ ಮಾಡಿದಾಗ ಹೇಳ್ತೀವಿ. ಚಿಕ್ಸ್ ಬಂದು ಟೂ ಮಂತ್ಸ್ ಟು ತ್ರೀ ಮಂತ್ಸ್ವರೆಗೂ ಇರುತ್ತೆ. ನಮ್ಮ ಹತ್ರ ನೀವು ಫೋನ್ ಮಾಡಿ ಅವೈಲಬಿಲಿಟಿ ಕೇಳ್ಕೊಂಡ್ರೆ ನಾವು ಅದ್ರದ್ದು ಪ್ರೈಸ್ ಎಲ್ಲ ಅಪ್ಡೇಟ್ ಮಾಡ್ತೀವಿ. ಅಡಲ್ಟು ನಿಮಗೆ ಮೇಲ್ ಆ್ಯಂಡ್ ಫೀಮೇಲ್ಸ್ ಬೇಕು ಅಂದ್ರೂ ಕೊಡ್ತೀವಿ, ಎಗ್ಸ್ ಬೇಕಂದ್ರೆ ಎಗ್ಸು ಕೊಡ್ತೀವಿ. ಒನ್ ಡೇ ಚಿಕ್ಸ್ ಬಂದು ನಾವು ಇವಾಗ ಸ್ಟಾರ್ಟಪ್ ಆಫ್ ಬಿಸ್ನೆಸ್ ಇರೋದ್ರಿಂದ ಬರೀ one fifty rupees per chicks ಅಂತ ಕೊಡ್ತಾ ಇದೀವಿ. ಮಂತ್ ಹೋಲ್ಡ್ ಮತ್ತೆ ಟೂ ಮಂತ್ಸ್ವರೆಗೂ ನಾವು ತೌಸಂಡ್ ರುಪೀಸ್ ಪರ್ ಚಿಕ್ಸ್ವರೆಗೂ ಸೇಲ್ ಮಾಡ್ತಾ ಇದೀವಿ. ಇವಾಗ ಪ್ರೆಸೆಂಟ್ ನಮ್ಮ ರನ್ನಿಂಗ್ ಸ್ಟೇಜ್ ಹಂಗಿದೆ. ನೀವು ಜಾಸ್ತಿ ಆರ್ಡರ್ ಮಾಡಿದ್ರೆ ಕಮ್ಮಿ ಮಾಡ್ಕೊಂಡು ಕೊಡೋಣ. ಮತ್ತೆ ಅಡಲ್ಟ್ಸು ಅಷ್ಟೇ, ನೀವು ಕಾಲ್ ಮಾಡಿದ್ರೆ ಅದ್ರದ್ದು ಅಡಲ್ಟ್ಸ್ದು ಫಿಮೇಲ್ ಆ್ಯಂಡ್ ಮೇಲ್ದು ಪೇರ್ದು ಪ್ರೈಸ್ ಹೇಳ್ತೀವಿ. ಮತ್ತೆ ನಿಮ್ಗೆ ಯಾವ ಬ್ರೀಡ್ ಬೇಕೋ ಆ ಬ್ರೀಡು ನಾವು ನಮ್ಮ ಹತ್ರ ಇರುತ್ತೆ. ಇದ್ರದ್ದು weight minimum seven to twelve K Gs ಬರುತ್ತೆ. Height two point seven to three point five height feet ಬರುತ್ತೆ. ಸೊ ಮತ್ತೆ ಫ್ಯಾನ್ಸಿ ಪರ್ಪಸ್ಗೆ ನೀವು ಯಾವುದೇ ಹೊಸ ಗಾರ್ಡನ್ ಆಗಲಿ, ಫಾರ್ಮ್ ಹೌಸು, ಮತ್ತು ನೀವು ಮೀಟ್ ಪರ್ಪಸ್ ಮೀಟ್ ಪರ್ಪಸ್ಗೂ ತಿನ್ಬೋದು. ಇದ್ರದ್ದು ಬ್ರೀಡ್ ಆಗಿದ್ಮೇಲೆ ನೀವು ಮೀಟ್ ಪರ್ಪಸ್ಗೆ ಯೂಸ್ ಮಾಡ್ಕೋಬೋದು. ಪ್ಯಾರೆಂಟ್ಸ್ ಬ್ರೀಡ್ನ ಮನೇಲಿ ಇಟ್ಕೊಂಡು ಅದ್ರದ್ದು ಬರೋ ಮಕ್ಕಳನ್ನ ನೀವು ಬೇಕಾದ್ರೆ ಚಿಕ್ಸ್ನ ನೀವು ಮೀಟ್ ಪರ್ಪಸ್ಗೆ ಯೂಸ್ ಮಾಡ್ಕೋಬೋದು. ಮೀಟ್ಸ್ ತುಂಬ ಟೇಸ್ಟ್ ಆಗಿದೆ. ನಾನು ಆ್ಯಕ್ಚುಲಿ ತುಂಬ ಕ ತಿನ್ನಬಾರ್ದು ಅಂದ್ಕೊಂಡು ಒಂದು ಸ ಟ್ರೈ ಮಾಡೋಣ ಅಂತೇಳಿ ಟೇಸ್ಟ್ ಮಾಡಿ ನೋಡ್ದು. ನಿಜವಾಗ್ಲೂ ಹೇಳ್ತೀನಿ, ಇದು ತಿಂದಿದ ಮೇಲೆ ಇದು ಮತ್ತೆ ನಮ್ಗೆ ಈ ಥರ ಸಿಗುತ್ತೆ ಅನ್ನೋ ಡೌಟು. ಇವಾಗ ಫೀಡ್ ಬಗ್ಗೆ ಹೇಳ್ಬೇಕು ಅಂದರೆ ಸರ್, ಏನಂದರೆ ಫೀಡಲ್ಲಿ ನಮಗೆ ನಮ್ಮ ನಾಟಿ ಕೋಳಿಗೆ ಹೆಂಗಿರುತ್ತೆ ಅಂದರೆ, ನೀವು ಬೆಳಗ್ಗೆ ಅವ್ರ ಸಾಯಂಕಾಲ ಒಂಚೂರು ಮನೇಲಿರೋ ರಾಗಿ, ಭತ್ತ, ಗೋಧಿ ಇಲ್ಲ ರೈಸು ಐಟಮ್ ಏನಾದ್ರೂ ಆಗಲಿ ಸ್ವಲ್ಪ ಹಾಕ್ಬಿಟ್ರೆ ಮಿಕ್ಕಿದ ಅದು ಆಚೆ ಸಿಗೋ ಹುಳ ಮತ್ತು ಗಿಡ ಅದು ಇದು ತಿನ್ಕೊಂಡು ಹೊರಗಡೆ ಬರುತ್ತೆ. ಬಟ್ ಬ್ರಹ್ಮಾಗ ಹಂಗಲ್ಲ. ನಾವೇನು ಮಾಡಿರ್ತೀವಿ, ಗಿರಿರಾಜಾಗಲಿ ಬ್ರಹ್ಮಾಗಾಗಲಿ ಇಲ್ಲ ನಮ್ಮ ಫೈಟಿಂಗ್ ಅಸೀಲ್ಗಾಗಲಿ ಇಲ್ಲ ನಾಟಿ ಕೋಳಿ ಡಿ ಪಿ ಕ್ರಾಸ್ಗೆಲ್ಲ ಏನು ಮಾಡ್ತೀವಿ ಅಂದರೆ, ಜಸ್ಟು ಅದಕ್ಕೆ ಅಂತೇಳಿ ಮರಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕಮರ್ಷಿಯಲ್ ಫೀಡ್ಗೆ ಹೋಗಲೇಬೇಕು. ಏನಕ್ಕಂದರೆ ಅದರಲ್ಲಿರೋ ಹೆಲ್ದಿ ಮತ್ತು ಅದರಲ್ಲಿ ಬರೋ ಗ್ರೋತು ಬೇರೆ ನಾವು ಯಾವುದೇ ಥರ ನಮ್ಮ ಬೆಳೆಯೋ ಅಕ್ಕಿ ಆಗಲಿ ರಾಗಿ ಆಗಲಿ ಕೊಟ್ಟರೆ ಅದ್ರಲ್ಲಿ ಬರಲ್ಲ. ಸೊ ಪ್ರೀ ಸ್ಟಾರ್ಟ್ರ್ ಮತ್ತು ಸ್ಟಾರ್ಟ್ರನ್ನ ನಾವು ಒಂದು ಪರ್ಟಿಕ್ಯುಲರ್ ಟೈಮು ಮರಿಗಳಿಗೆ ಕೊಟ್ಟೇ ಕೊಡ್ತೀವಿ. ನಿಮ್ಗೆ ಗೊತ್ತು ಅದ್ರದ್ದು K G per K G forty five rupees plus ಆಗ್ಬಿಟ್ಟಿದೆ. ಇವಾಗ ಎಲ್ಲೇ ತಗೋತೀನಿ ಅಂದರು ಪರ್ ಕೆ ಜಿಗೆ ಫಾರ್ಟಿ ಫೈವ್ ರುಪೀಸ್ ಆಗ್ಬಿಟ್ಟಿದೆ. ಬಟ್ ನಮ್ಮ ರಾಗಿ ಆಗಲಿ ಗೋಧಿ ಆಗಲಿ ನೋಡಿ ನಿಮಗೆ twenty five to thirty rupees ಒಳಗೆ ಸಿಗುತ್ತೆ. ಬಟ್ ಅದನ್ನು ತಿಂದ್ರೂ ನಮ್ಮ ಬ್ರೀಡ್ಸು ಅಷ್ಟೊಂದು ಡೆವಲಪ್ಮೆಂಟ್ಸ್ ಇರಲ್ಲ. ಬಟ್ ನಾವು ಇವಾಗ ಬ್ರಹ್ಮ ಆಗಲಿ ಗಿರಿರಾಜ ನಾವು ಏನು ಮಾಡ್ತೀವಿ ಅಂದರೆ, ಬೆಳಗ್ಗೆ ಹೊತ್ತು ಸ್ವಲ್ಪ ರಾಗಿ ಹಾಕ್ತೀವಿ, ಮತ್ತು ಆಚೆ ಬಿಡ್ತೀವಿ. ಆಚೆ ಬಿಟ್ಟಾಗ ಅದರಲ್ಲಿರೋ ಗಿಡ ಹುಳ ಎಲ್ಲ ತಿನ್ಕೋತದೆ. ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಬಂದಾಗ ಒಂದು ಜಾಸ್ತಿ ಬಿಸಿಲಾದಾಗ ನೆರಳಿಗೆ ಬರುತ್ತಲ್ಲ, ಅವಾಗ ಅಜೋಲ ಹಾಕ್ತೀವಿ. ಅಜೋಲಾ ಬಂದು one of the organic feed and ಮತ್ತು ಹೆವಿ ಪ್ರೋಟೀನ್ ಇರೋ ಒಂದು ಫೀಡ್ ಅಜೋಲಾ. ಅದು ನಾನು ತೋರಿಸ್ತೀನಿ ಅಜೋಲಾ ನಾವು ಮಾಡಿರೋದು. ಮತ್ತು hydroponic hydroponic two days two tie two ಡೇಸ್ಗೆ ಒನ್ಸ್ ಕೊಡ್ತೀವಿ. ಅದು ನಾವೇ ಓನಾಗಿ ಹೈಡ್ರೋಪೋನಿಕ್ ಮಾಡ್ಕೋತೀವಿ, ಅದು ಬೇರೆ ಕಡೆ ಇದೆ ಯೂನಿಟು. ಸೊ ನಾವು ಈವ್ನಿಂಗ್ ಟೈಮ್ಸಲ್ಲಿ ಪ ಒನ್ ಡೇ ಅಜೋಲಾ ಹಾಕಿದ್ರೆ ಸೆಕೆಂಡ್ ಡೇ ಹೈಡ್ರೋಪೋನಿಕ್ ಹಾಕ್ತೀವಿ. ಸೊ ಆಮೇಲೆ ಅದು ಎಲ್ಲ ಆದಮೇಲೆ ಶೆಡ್ಗೆ ಬಂದ ಮೇಲೆ ಅದಕ್ಕೆ ರಾಗಿ, ಗೋಧಿ, ಜೋಳ ಮತ್ತು ಭತ್ತ ಈ ಥರ different types of commercial feed, ಇದು ಕಾನ್ಸಂಟ್ರೇಷನ್ ಫೀಡ್ ಏನಿರುತ್ತೋ ಅದನ್ನು ನಾವು ಹಾಕ್ತೀವಿ. ಬಟ್ ಚಿಕ್ಸ್ ಆಗಿದ್ದಾಗ ಮಾತ್ರ ನಾವು ಯಾವುದೇ ಕಾರಣಕ್ಕೂ ನಾವು ಬೇರೆ ಯಾವುದು ಟ್ರೈ ಮಾಡಲ್ಲ. ಯಾಕಂದರೆ ಅದು ಗ್ರೋತ್ ಆಗಲಿ ವಿಟಮಿನ್ಸ್ ಪ್ರೋಟೀನ್ಸ್ ಎಲ್ಲ ಸಿಗೋದು ಅದು ಕಮರ್ಷಿಯಲ್ ಫೀಡಿಂದನೇ. ಸೊ ಕಮರ್ಷಿಯಲ್ ಫೀಡ್ ಕಡೆಯಿಂದ ನಾವು ಅದನ್ನು ಕೊಟ್ಟು ಬೆಳೆಸ್ಬಿಟ್ಟು ದೊಡ್ಡದಾದ್ಮೇಲೆ ನಾವು ಆಚೆ ಬಿಡ್ತೀವಿ.